ಕೆರೆ ಒತ್ತುವರಿದಾರರಿಗೆ ಶಾಕ್ ನೀಡಿದ ಅಧಿಕಾರಿಗಳು. ಹೌದು, ಇದು ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಯಾದಲಗಟ್ಟೆ ಗ್ರಾಮದ ಕೆರೆಯನ್ನ ಇಪ್ಪತ್ತಕ್ಕೂ ಹೆಚ್ಚು ಜನರು ಸುಮಾರು ಅರವತ್ತು ಎಕರೆ ಭೂಮಿ ಒತ್ತುವರಿ ಮಾಡಿಕೊಂಡು ಜಮೀನು ಉಳುಮೆ ಹಾಗೂ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಕಂದಾಯ ನಿರೀಕ್ಷಕ ಲಿಂಗೇಗೌಡ, ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ ರವಿಕುಮಾರ್, ತಾಲೂಕು ಭೂಮಾಪನ ಇಲಾಖೆ ಅಧಿಕಾರಿ ಪ್ರಸನ್ನ, ಗ್ರಾಮ ಲೆಕ್ಕಾಧಿಕಾರಿ ಕೇಶವ ಒತ್ತುವರಿ ತೆರವುಗೊಳಿಸಿ ಒತ್ತುವರಿದಾರರಿಂದ ಮುಚ್ಚಳಿಕೆ ಬರೆಸಿಕೊಂಡು ಸಹಿ ಪಡೆದಿದ್ದಾರೆ. ಹಲವು ವರ್ಷಗಳಿಂದ ಒತ್ತುವರಿ ಮಾಡಿಕೊಂಡವರಿಂದ ತೆರವಿನಿಂದ ರೈತರ ಜೀವನಾಡಿ ಕೆರೆ ಜಾಗಕ್ಕೆ ಜೀವಕಳೆ ಬಂದಂತಾಗಿದೆ.
ತಕೊಂಬಿಡು. ಇದನ್ನ ಬೇಕಾದ್ರೆ ಇದು ಮಾಡ್ಕೊ, ಆಯಿತಾ? ನಿನಗೂ ತೊಂದರೆ ಆಗೋದು ಬೇಡ, ತಕೊಂಬಿಡು.
ಬಂದ್ಮೇಲೆ ತಗೋ. ತೊಂದರೆ ಆಗೋದಕ್ಕಿಂತ ಮುಂಚೆನೆ ತಕೊಂಡು.
ಹಾಂ, ತಕೊಂಬಿಡು.
ಇದು.